ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ ಡಿಜಿಟಲ್ ಕನ್ನಡ ಚಾನಲ್ಗೆ ಸ್ವಾಗತ. ಇದೇ ರೀತಿಯ ಸೀರಿಯಲ್ಗಳ ಧಾರಾವಾಹಿಗಳ ಅಪ್ಡೇಟ್ಗಾಗಿ ಚಾನಲ್ನ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರೋಂಥ ಒಂದು ಜನರಿಗೆ ತುಂಬ thanks. Bhagyalakshmi ಇಂದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋದಾದರೆ ಈ ವಿಡಿಯೋದಲ್ಲಿ ನೋಡೋ ನೋಡ್ತಾ ಹೋಗೋಣ. ಕುಸುಮ ಅವರಿಗೆ ಬಿಸಿ ನೀರು ಕಾಲ ಮೇಲೆ ಬಿದ್ದಿದೆ. ಇನ್ನು ಅಳತಾ ಕೂಗಾಡ್ತಾ ಇರ್ತಾರೆ. ಆಗ ಭಾಗ್ಯ ಅವರಿಗೆ ತುಂಬ ಟೆನ್ಷನ್ ಆಗಿಬಿಡುತ್ತೆ. ಯಾಕಂದರೆ ಭಾಗ್ಯ ಅವರು ಹೇಳ್ತಿದ್ರು ನಾನು ಅದನ್ನು ಎತ್ತಿಡ್ತೀನಿ ಅಂತ. ಅಷ್ಟರಲ್ಲಿ ಕುಸುಮ ಅವರೇ ಹೋಗಿ ನಾನು ಪತ್ರ ಪಾತ್ರೆಯನ್ನು ಕೆಳಗಡೆ ಇಳಿಸ್ಬಿಡ್ತೀನಿ ಅಂತ ಹೋಗಿ ಕಾಲ ಮೇಲೆ ನೀರು ಚೆಲ್ಕೊಂಡು ತುಂಬ ಅಳ್ತಿರ್ತಾರೆ. ಆಗ ಭಾಗ್ಯ ಅವರಿಗೆ ತುಂಬಾ ಟೆನ್ಷನ್ ಆಗಿಬಿಡುತ್ತೆ. ಆಗ ಪೂಜಾಗೆ ಹೇಳ್ತಾರೆ, ಪೂಜಾ ನೀನು ಅತ್ತೆನ ಕರ್ಕೊಂಡು ಆಸ್ಪತ್ರೆಗೆ ಹೋಗಿ ಅತ್ತೆಗೆ ಟ್ರೀಟ್ಮೆಂಟ್ ಕೊಡಿಸು, ನಾನಿಲ್ಲಿ ಒಬ್ಬಳೇ ಎಲ್ಲ ನೋಡ್ಕೋತೀನಿ ಅಂತ ಅಂತ ಹೇಳಿ ಭಾಗ್ಯ ಅವರು ಕುಸುಮ ಹಾಗೂ ಪೂಜಾನ ಹಾಸ್ಪಿಟಲ್ಗೆ ಕಳಿಸ್ಬಿಡ್ತಾರೆ. ಆಗ ಭಾಗ್ಯ ಅವರಿಗೆ ತುಂಬಾ ಟೆನ್ಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ನಾನು ಒಬ್ಬಳೇ ಇದ್ದೀನಿ ಇಲ್ಲಿ, ನಾನು ಈ ಒಬ್ಬಳೇ ಇದ್ದಿದ್ದೀನಿ, ಹಾಗೆ ಇಷ್ಟೆಲ್ಲ ಅಡುಗೆನ ಯಾವಾಗ ಮಾಡೋದು, ಹೇಗೆ ಮಾಡೋದು ಅಂತ ತುಂಬ ಟೆನ್ಷನ್ ಮಾಡ್ತಿರ್ತಾರೆ. ಆಗ ಅಲ್ಲಿಗೆ ಏನು ಅಡುಗೆ ಕೆಲಸವನ್ನು ವಹಿಸಿಕೊಟ್ಟಂಥ ಓನರ್ ಬರ್ತಾರೆ. ಓನರ್ ಬಂದು ಬೈದ್ಬಿಡ್ತಾರೆ, ಏನಮ್ಮ ಇನ್ನೂ ಅಡುಗೆನೇ ಶುರು ಮಾಡಿಲ್ಲ, ಈಗ ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಜನ ಎಲ್ಲ ಬರೋಕ್ಕೆ ಶುರು ಮಾಡ್ತಾರೆ, ಇನ್ನೂ ನೀನು ಅಡುಗೆನೇ ಸ್ಟಾರ್ಟ್ ಮಾಡಿಲ್ಲ ಅಂತ ಓನರ್ ತುಂಬ ಬೈದ್ಬಿಡ್ತಾರೆ. ಆಗ ಒಬ್ಬಳೇ ಕೇಳಿದಾಗ ಭಾಗ್ಯ ಅವರು ಹೇಳ್ತಾರೆ, ಇಲ್ಲ ಸರ್ ನಾನು ಒಬ್ಬಳೇ ಮಾಡ್ತೀನಿ, ನಾನು ಸಹಾಯಕ್ಕೆ ಮಾಡೋದಕ್ಕೆ ಇನ್ನೂ ಜನ ಬರ್ತಾರೆ, ಫೋನ್ ಮಾಡಿ ಕಳಿಸ್ಕೋತೀನಿ ಅಂತ ಹೇಳಿ ಭಾಗ್ಯ ಅವರು ದೃಷ್ಟಿ ಅವರಿಗೆ ಫೋನ್ ಮಾಡ್ತಾರೆ. ಇದೊಂದು ಟರ್ನಿಂಗ್ ಪಾಯಿಂಟು, ಇದೊಂದು ಏನು ಅನ್ಎಕ್ಸ್ಪೆಕ್ಟೆಡ್ ಸರ್ಪ್ರೈಸ್ ಇದು. ದೃಷ್ಟಿ ಅವರಿಗೆ ಫೋನ್ ಮಾಡಿದಾಗ ದೃಷ್ಟಿ ಅವರು ಫೋನ್ ರಿಸೀವ್ ಮಾಡಿ, ಏನು ಭಾಗ್ಯಕ್ಕ ಇವತ್ತು ನನ್ನ ನೆನಪು ಮಾಡ್ಕೊಂಡಿದ್ದೀಯಾ, ತುಂಬ ದಿನದ ನಂತರ ನನ್ನ ನೆನಪು ಮಾಡ್ಕೊಂಡಿದ್ದೀಯಾ ಅಂತ ಕೇಳ್ತಾರೆ. ಆಗ ಭಾಗ್ಯ ಹೇಳ್ತಾರೆ, ಆಗ ಭಾಗ್ಯ ಏನು ಹೇಳ್ತಾರೆ ಅಂದರೆ, ನಿಮ್ಮಿಂದ ನನಗೆ ಒಂದು ದೊಡ್ಡ ಸಹಾಯ ಆಗಬೇಕು, ಯಾಕಂದರೆ ನಾನು ಒಂದು ದೊಡ್ಡ ಸಹಾಯನ ಚಿಕ್ಕ ಸಹಾಯನ ಅಂತ ಹೇಳೋದಕ್ಕೆ ಆಗಲ್ಲ ಅಂತ ಇಲ್ಲಿ ಭಾಗ್ಯ ಅವರು ದೃಷ್ಟಿಗೆ ಹೇಳ್ತಾ ಇರ್ತಾರೆ. ದೃಷ್ಟಿ ಅವರು ಏನು ಹೇಳ್ತಾ ಇರ್ತಾರೆ ಅಂದರೆ, ಹೇಳಿ ಭಾಗ್ಯ ಅಕ್ಕ ನಾನು ಮಾಡ್ತೀನಿ, ಅದು ಎಂಥದ್ದೇ ಕೆಲಸ ಇದ್ದರೂ ನಿಮ್ಮ ಕೆಲಸ ಅಲ್ವಾ ಅದು, ಅದನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾರೆ ಹೇಳ್ತಾರೆ ದೃಷ್ಟಿ. ಆಗ ಏನಾಗುತ್ತೆ, ಭಾಗ್ಯ ಅವರು ಏನೆಲ್ಲ ಆಗಿರುತ್ತೆ, ಏನೆಲ್ಲ ನಡೆದಿರುತ್ತೆ ಅದನ್ನೆಲ್ಲ ದೃಷ್ಟಿಗೆ ಹೇಳ್ತಾರೆ. ಆನಂತರ ಎಲ್ಲ ಸ ಹೇಳ್ತಿರ್ತಾರೆ. ಹಾಗೆ ದೃಷ್ಟಿಗೆ ಅತ್ತೆಗೆ ಹೀಗಾಗೋಗಿದೆ, ನಿಜವಾಗ್ಲೂ ನನಗೆ ಸಹಾಯ ಮಾಡ್ತಿದ್ರು, ಪೂಜಾ ಸಹಾಯ ಮಾಡ್ತಿದ್ಲು, ದಯವಿಟ್ಟು ಈಗ ಅವರಿಬ್ಬರೂ ಇಲ್ಲ, ನೀನು ಬಂದು ಸಹಾಯ ಮಾಡೋಕ್ಕಾಗತ್ತಾ ಅಂತ ಕೇಳ್ತಾರೆ ದೃಷ್ಟಿಗೆ ಭಾಗ್ಯ. ಆನಂತರ ಈ ಬೇರೆ ಪ ದೇವಸ್ಥಾನದ ಪ್ರಸಾದ ಮಾಡ್ತಾ ಇದ್ದೀವಿ, ದಯವಿಟ್ಟು ಸಹಾಯ ಮಾಡ್ತೀರಾ ಅಂತ ಕೇಳಿದಾಗ ದೃಷ್ಟಿಯವರು ಹೇಳ್ತಾರೆ. ಆಗ ದೃಷ್ಟಿಯವರು ಹೇಳ್ತಾರೆ ಏನಂತೆ, ಅಷ್ಟೇನೇ ಅಕ್ಕ, ನೀನು ಮೊದಲನೇ ಸಾರಿ ನನಗೆ ಕಾಲ್ ಮಾಡಿ ಸಹಾಯ ಬೇಡಿದ್ದೀಯಲ್ಲ, ಸಹಾಯ ಕೇಳಿದ್ದೀಯಾ, ಈ ನಾನು ಬರೋಕ್ಕೆ ಇರದೇ ಆಗತ್ತಾ, ನಾನು ಖಂಡಿತ ಬಂದೇ ಬರ್ತೀನಿ, ನಿನಗೆ ಸಹಾಯ ಮಾಡೇ ಮಾಡ್ತೀನಿ ಅಂತ ಹೇಳ್ತೀನಿ. ಹಾಗಾದರೆ ಬರ್ತೀನಿ ಅಕ್ಕ, ಒಂದು ಹತ್ತು ನಿಮಿಷದಲ್ಲಿ ಬರ್ತೀನಿ. ಈಗ ಈ ದೃಷ್ಟಿ ಎಷ್ಟು ಜನರನ್ನು ಕರ್ಕೊಂಡು ಬರ್ತಾರೆ ಅಂತ ಮುಂದಿನ ಒಂದು ಎಪಿಸೋಡ್ಗಳಲ್ಲಿ ನೋಡಬೇಕಾಗತ್ತೆ. ಹಾಗೆ ಇನ್ನು ಒಂದು ಅವರ್ನಲ್ಲಿ ಏನು ಉಳಿದಿರುವ ಒಂದೇ ತಾಸಿನಲ್ಲಿ ಯಾವ ರೀತಿಯಾಗಿ ಅಡುಗೆನ ಮಾಡ್ತಾರೆ. ಇತ್ತ ಕಡೆ ಕುಸುಮಾ ಅವರಿಗೆ ಆಸ್ಪತ್ರೆಗೆ ಹೋಗಿ ಬ್ಯಾಂಡೇಜ್ ಹಾಕ್ಕೊಂಡು ದೇವಸ್ಥಾನಕ್ಕೆ ಬರ್ತಾರೆ. ನಾನೇ ಅಡುಗೆ ಮಾಡ್ತೀನಿ ಅಂತ ಮ ಮುಂದೆ ಭಾಗ್ಯ ಅವ್ರ ಮುಂದೆ ಹೇಳ್ತಾರೆ. ನೀವೇನು ಸಹಾಯ ಮಾಡೋದು ಮಾಡಬೇಕು, ಏನು ನಿಮಗೆ ಗಾಯ ಆಗಿರೋದು ಬೆಳೆಯುತ್ತೆ, ಬೇಡ ಅಂತ ಹೇಳ್ತಾರೆ. ಆಗ ಪೂಜಾ ಸಹಾಯ ಮಾಡ್ತಾಳೆ. ಜೊತೆಗೆ ನಾನು ದೃಷ್ಟಿಗೂ ಫೋನ್ ಮಾಡಿದ್ದೀನಿ, ದೃಷ್ಟಿ ಬರ್ತಿದ್ದಾಳೆ ಅಂತ ಇಲ್ಲಿ ಭಾಗ್ಯ ಅವರು ಕುಸುಮಾಗೆ ಹೇಳ್ತಾರೆ. ಅದೇ ಸಮಯಕ್ಕೆ ದೃಷ್ಟಿ ಅವರು ತುಂಬ ಜನನ್ನು ಕರ್ಕೊಂಡು ಬಂದಿರ್ತಾರೆ. ಆಗ ಭಾಗ್ಯ ಅವರಿಗೆ ಅದನ್ನು ನೋಡಿ ತುಂಬ ಖುಷಿಯಾಗುತ್ತೆ. Thanks ದೃಷ್ಟಿ, ಇಷ್ಟೆಲ್ಲ ಜನನ ಕರ್ಕೊಂಡು ಬಂದಿದ್ದೀಯಲ್ಲ, ತುಂಬ thanks ಅಂತ ಹೇಳ್ತಾರೆ. ಆಗ ದೃಷ್ಟಿ ಹೇಳ್ತಾರೆ, ಅಕ್ಕ ನಿನಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ, ಇದೆಲ್ಲ ಒಂದು ಏನು ಚಿಕ್ಕ ಸಹಾಯ, ನಿನಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ ದೃಷ್ಟಿ ಹೇಳ್ತಾರೆ. ಹಾಗೆ ಇನ್ನೇನು ಕೆಲಸನ ಶುರು ಮಾಡ್ಕೊಳ್ಳಿ ಅಂತ ದೇವಸ್ಥಾನಕ್ಕೆ ಪ್ರಸಾದ ರೆಡಿ ಮಾಡಬೇಕು, ಟೈಮ್ ಆಗ್ತಾ ಇದೆ ಅಂತ ಬೇಗ ಬೇಗ ಹೇಳ್ತಾರೆ ಭಾಗ್ಯ. ಕುಸುಮಾ ಅವರು ನಾನು ಬರ್ತೀನಿ ಅಂತ ಪದೇ ಪದೇ ಹೇಳ್ತಿರ್ತಾರೆ. ಆಗ ಭಾಗ್ಯ ಅವರು ಸುಮ್ಮನೆ ಇರಿಯತ್ತೆ, ನೀವು ಏನು ಮಾಡೋದು ಬೇಡ, ಸುಮ್ಮನೆ ಕೂತ್ಕೊಳ್ಳಿ, ರೆಸ್ಟ್ ಮಾಡಿ ನೀವು, ನಾವೆಲ್ಲ ಮಾಡ್ತೀವಿ ಅಂತ ಹೇಳ್ತಾರೆ. ಆನಂತರ ಈ ಕಡೆ ಈ ಕಡೆ ತಾಂಡವ್ ಭಾಗ್ಯನ ಮೇಲೆ ತುಂಬ ಕೋಪ ಮಾಡ್ಕೊಳ್ತಿದ್ದಾನೆ. ನಾಳೆನೇ ಇ ಎಮ್ I ಕಟ್ಬಿಡ್ತೀನಿ, ಲೋನ್ ಕಟ್ಬಿಡ್ತೀನಿ ಅಂತ ಹೇಳಿದ್ದಾಳೆ. ಅವಳು ಅಕಸ್ಮಾತ್ ಲೋನನ್ನು ಕಟ್ಟೇ ಬಿಟ್ಟರೆ ನನಗೆ ಎಲ್ಲರ ಮುಂದೆ ಅವಮಾನ ಆಗಿಬಿಡುತ್ತೆ, ಹಾಗಾಗಬಾರ್ದು ಅಂತ ಅಲ್ಲಿ ತಾಂಡವ್ ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾನೆ. ಇಲ್ಲಿ ಶ್ರೇಷ್ಠ ತುಂಬಾ ಕೋಪ ಬರುತ್ತೆ. ಕೋಪದಲ್ಲಿ ಹೇಳ್ತಾಳೆ, ಅಲ್ಲ ತಾಂಡವ್, ನನ್ನನ್ನು ಮದುವೆ ಆಗಿದ್ರೂ ನೀನು ಇವಾಗಲೂ ಆ ಎಮ್ಮೆ ಭಾಗ್ಯನ ನೆನಪು ಮಾಡ್ತಾ ಇರ್ತೀಯಲ್ಲ, ಇದು ಸರಿನಾ ಅಂತ ಕೇಳ್ತಾಳೆ. ನಿನಗೆ ಇಲ್ಲಿ ಏನು ಹೇಳ್ತಾರೆ ಅಂತ ನೋಡೋದಾದರೆ ತಾಂಡವ್ಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಏ ಸುಮ್ಮನೆ ರೇ, ಸುಮ್ಮನೆ ಕೂತ್ಕೊಳ್ಳಿ, ನಿನಗೇನು ಗೊತ್ತಾಗುತ್ತೆ. ತಕ್ಷಣ ಇಲ್ಲಿ ಶ್ರೇಷ್ಠ ಅವರಿಗೆ ತುಂಬ ಶಾಕ್ ಆಗಿಬಿಡುತ್ತೆ. ನನಗೆ ಬೈತೀಯ, ಎಷ್ಟೋ ಧೈರ್ಯ ನಿನಗೆ ಅಂತ ಇಲ್ಲಿ ಕೋಪ ಮಾಡಿಕೊಂಡು ಶ್ರೇಷ್ಠ ಅವರು ತಾಂಡವ್ಗೆ ಕೇಳ್ತಾರೆ. ತಾಂಡವ್, ವಿಷಯ ಗೊತ್ತಾಗದೆ ಅಡುಗೆ ಮಾಡಿದರೆ ಸಾಕು, ಆ ಕೆಲಸ ಮಾಡಿಬಿಟ್ರೆ ಇಲ್ಲಿ ಭಾಗ್ಯ ಅವರಿಗೆ ಲೋನ್ ಬೇಕಾದಷ್ಟು ದುಡ್ಡು ಸಿಕ್ಬಿಡುತ್ತೆ, ತಾಂಡವ್ ಅವರಿಗೆ ಬೇ ವಿಷಯ ಗೊತ್ತಾಗ್ಬಿಡುತ್ತೆ ಅಂತ ಇಲ್ಲಿ ಶ್ರೇಷ್ಠ ತಾಂಡವ್ ಇಬ್ಬರೂ ಮಾತಾಡ್ಕೋತಿರ್ತಾರೆ. ಹಾಗೋಗೋದಕ್ಕೆ ನಾವಿಬ್ಬರು ಬಿಡಬಾರ್ದು, ದೇವಸ್ಥಾನಕ್ಕೆ ಹೋಗಿ ಆ ಪ್ರಸಾದನ ಹೇಗಾದರೂ ಮಾಡಿ ಹಾಳು ಮಾಡಿಬಿಡೋಣ ಅಂತ, ಯಾವುದೇ ಕಾರಣಕ್ಕೂ ದುಡ್ಡು ಸಿಗಬಾರ್ದು ಇ ಎಮ್ I ಕಟ್ಟಲಿಕ್ಕೆ ಭಾಗ್ಯಗೆ ಅಂತ ಹೇಳ್ತಾರೆ. ಹೇಗೋ ಇವರಿಗೆ ಏನೋ ಭಾಗ್ಯ ಅಡುಗೆ ಕೆಲಸ ಮಾಡ್ತಾ ಇದ್ದಾಳೆ, ಅದು ಗೊತ್ತಾಗಿದೆ. ಇನ್ನು ಯಾವ ರೀತಿಯಾಗಿ ಇವರು ನಿಂದಿರಿಸ್ತಾರ ಅದು ಕೆಲಸ ಮಾಡೋದು, ಅಥವಾ ಭಾಗ್ಯ ಅವರು ಕ ಕ ಇದನ್ನು ಪ್ರಸಾದನ ರೆಡಿ ಮಾಡಿ ಬ ದುಡ್ಡು ತೊಗೊಂಡು ಹೋಗಿ ಇ ಎಮ್ ಐ ಕಟ್ಬಿಡ್ತಾರೆ. ಇದನ್ನು ಮುಂದಿನ ಸಂಚಿಕೆಗಳಲ್ಲಿ ನೋಡಬೇಕಾಗತ್ತೆ. ಇದಿಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡೆದಂತಹ ಒಂದು ಇದಾಗಿತ್ತು. ನೋಡಿ, ನಿಮಗೆ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ಧಾರಾವಾಹಿಗಳ ಅಪ್ಡೇಟ್ಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.